ಬ್ಯಾಂಕ್ಗಳು ಸರ್ಕಾರದಿಂದ ಬಂದ ಹಣವನ್ನ ಸಾಲಕ್ಕೆ ವಜಾ ಮಾಡಿಕೊಳ್ತಾ ಇರೋ ಹಿನ್ನೆಲೆ ಮಂಡ್ಯದ ಬ್ಯಾಂಕ್ ಆಫ್ ಬರೋಡ ವಿರುದ್ದ ರೈತರು ಪ್ರತಿಭಟನೆ ನಡೆಸಿದರು. ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಕೆಂಪುಗೌಡ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ರೈತರ ಸಾಲಕ್ಕೆ ಕಿರುಕುಳ ನೀಡ್ತಾ ಇರುವ ಬ್ಯಾಂಕ್ನವರು ಈ ಕೂಡಲೇ ನಿಲ್ಲಿಸಬೇಕು. ಜಿಲ್ಲೆಯಾದ್ಯಂತ ಬರಗಾಲದ ಪರಿಸ್ಥಿತಿಯಲ್ಲಿ ರೈತರು ಸಂಕಷ್ಟದಲ್ಲಿದ್ದು, ಇಂತಹ ಪರಿಸ್ಥಿತಿಯಲ್ಲಿ ಸರ್ಕಾರದಿಂದ ಬಂದ ಹಣವನ್ನ ಬ್ಯಾಂಕ್ ತನ್ನ ಸಾಲಕ್ಕೆ ವಜಾ ಮಾಡಿಕೊಂಡಿದ್ದು, ಈ ಕೂಡಲೇ ಇವುಗಳನ್ನ ನಿಲ್ಲಿಸದಿದ್ರೆ ಬ್ಯಾಂಕ್ಗೆ ಬೇಗ ಜರಿಯುವ ಎಚ್ಚರಿಕೆ ರವಾನಿಸಿದ್ದಾರೆ.
ರೈತ ಚಳವಳಿಗೆ, ರೈತ ಮಹಿಳೆಯರ ಹೋರಾಟಕ್ಕೆ.
ಅಯ್ಯಯ್ಯೋ, ರೈತರ ಹಣವನ್ನು ದರೋಡೆ ಮಾಡುವ ಬ್ಯಾಂಕ್ಗಳಿಗೆ,
ದರೋಡೆ ಮಾಡುವ ಬ್ಯಾಂಕ್, ರೈತ ವಿರೋಧಿ ಬ್ಯಾಂಕ್ ಅಧಿಕಾರಿಗಳಿಗೆ ರೈತ ಹಣವನ್ನು ವಾಪಸ್ಸು.
ಕಿಸಾನ್ ಸನ್ಮಾನ್ ಹಣ ಬರ್ಬೋದು ಅಥವಾ ಪೆನ್ಷನ್ ಹಣ ಬರ್ಬೋದು, ಇಲ್ಲ ಒಡವೆ ಬಿಡಿಸ್ಕೊಂಡಿರ್ಬೋದು. ಒಡವೆಗೆ ಒಡವೆ ಮಡಗ್ಬಿಟ್ಟು ನಾವು ಸಾಲ ತಗೊಂಡಿರ್ತೀವಿ. ಒಡವೆ ಹಣನ ತೀರ್ಸಿದ್ಮೇಲೆ ಅವ್ರು ಯಾಕೆ ನಮಗೆ ವಾಪಸ್ ಕೊಡಬಾರ್ದು? ಒಣ ಒಡವೆ ಒಡವೆನೂ ಅದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ. ಆದರೆ ಬ್ಯಾಂಕ್ ಅಧಿಕಾರಿಗಳು ಏನು ಈ ರೀತಿ ಸುಮ್ಮನೆ ರೈತನ, ನಾನು ಹೇಳೋದು ನೀರವ್ ಮೋದಿ ಇರ್ಬೋದು, ನೀರಜ್ ಮೋದಿ, ವಿಜಯ್ ಮಲ್ಯ ಇರ್ಬೋದು, ಲಕ್ಷಾಂತರ ಕೋಟಿನ ಲೂಟಿ ಮಾಡ್ಕೊಂಡು ಹೋಗೋರೆ. ಅವ್ರ ಹತ್ರ ಏನೂ ಮಾಡಿಲ್ಲ ಇವರು. ಆದರೆ ಕನಿಷ್ಠ ಒಂದು ಸಾವಿರ ಬರ್ತಕ್ಕಂಥ ಪಿಂಚಣಿ ಹಣ ಇರೋದು, ಎರಡು ಸಾವಿರ ಬರ್ತಕ್ಕಂಥ ಕಿಸಾನ್ ಸನ್ಮಾನ ಹಿಡಿಯೋದು, ಅಥವಾ ಅವರು ತಾಲಿ ಮಡಗಿ ಸಾಲ ತಗೊಂಡಿದ್ರೆ ಆ ತಾಲಿನೇ ವಾಪಸ್ ಕೊಡ್ದೇ ಇರೋದು, ಇಂಥ ಕೆಲಸ ಎಲ್ಲನೂ ಈ ಬ್ಯಾಂಕ್ಗಳು ಮಾಡ್ತಾರೆ. ಈಗ ನಾವು ಕೇಳಿದ್ರೆ, ಈಗ ನಾವು ಚಳುವಳಿ ಮಾಡಬೇಕು ಅಂತ ಅನೌನ್ಸ್ ಮಾಡಿದ್ಮೇಲೆ ಎಚ್ಚೆತ್ಕೊಂಡವ್ರೆ, ಇಲ್ಲ ನಾವೆಲ್ಲ ವಾಪಸ್ ಕೊಡ್ತೀವಿ, ನೀವು ಚಳುವಳಿನ ಬಿಟ್ಬಿಡಿ ಅಂತ. ಆದರೆ ಬ್ಯಾಂಕದ್ದು ಇಪ್ಪತ್ನ ಅಲ್ಲಲ್ಲೇ ಒತ್ತರಿಯಿಂದ ಸಾಯಂಕಾಲದೊತ್ತಿಗೆ ಆ ಲೆಕ್ಕ ಕ್ಲೋಸ್ ಆಗಬೇಕು. ಎಲ್ಲ ವಿಚಾರನೂ ಅವ್ರಿಗೆ ಗೊತ್ತಿರ್ತದೆ. ಇಲ್ಲ ನೀವು ಆ ರೀತಿ ಹಿಡಿತಾ ಇರ್ರಿ, ನಮಗೆ ಬಂದರೆ ನಾವು ವಿಚಾರ ಮಾಡ್ತೀವಿ ಅಂತ ಅಧಿಕಾರಿಗಳ ಮಟ್ಟದಲ್ಲೂ ಹೇಳ್ತಾರೆ. ಆದ್ದರಿಂದ ಇದೆಲ್ಲ ನಿಲ್ಲಬೇಕು. ಮಂಡ್ಯದ ಬರ ಅಂತ ಘೋಷಣೆ ಮಾಡಿರೋದ್ರಿಂದ ಯಾವುದೇ ಸಾಲ ವಸೂಲಿ ಆಗೋದು ಅಥವಾ ಇಲ್ಲ ಜಿಲ್ಲಾಡಳಿತ ಇದ್ರ ಬಗ್ಗೆ ಸಕ್ರಿಯವಾಗಿ ಭಾಗವಹಿಸಬೇಕು. ಜಿಲ್ಲಾಡಳಿತ ಹಾಗೆ ಕೂತ್ಕೋಬಾರ್ದು. ಜಿಲ್ಲಾಡಳಿತ ಯಾವುದಿದೆ ಅದರಲ್ಲೂ ಮೈಕ್ರೋ ಫೈನಾನ್ಸ್ ಇವೆ ನೋಡಿ, ಮುತ್ತೂಟ್ ಫೈನಾನ್ಸು ಯಾವ್ಯಾವೋ ಅವಂತೂ ಹೇಳಂಗೆ ಇಲ್ಲ. ಜಾಸ್ತಿ ಶೋಷಣೆ ಮಾಡಿ ಇವತ್ತು ರೈತರ ಆತ್ಮಹತ್ಯೆಗಳಿಗೆ ಈ ಬ್ಯಾಂಕ್ಗಳೇ ಕಾರಣ ಆಗ್ತಾಯಿವೆ. ಆದ್ದರಿಂದ ಏನು ಜಿಲ್ಲಾಡಳಿತ ಎಚ್ಚೆತ್ಕೊಂಡು ಬ್ಯಾಂಕ್ನ